ದೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ತಾನಾತ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಖ್ಯಂ. ಉಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿ ದುಹಿತುರ್ದೇವತಾ ಮೌಳ್ಯರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ತತ್ಸ್ವರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿ ಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಂ ಬಭೌ. ಸ್ವಾಂತಸ್ಥಾನಂತಕೆ ದೇಶೀಯಾಯ ಪೂರ್ಣಜ್ಞಾನರಸರಸೆ ಉತ್ತುಂಗವಾಕ್ತರಂಗಾಯ ಮತ್ತತೀರ್ಥಾಭ್ಯಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸತ್ಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹಾಪರಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ಥಸ್ತು ಸತಾಂ. ಹರಿ ಓಂ. ನಿನ್ನೆ ನಾವು ಹನುಮಂತ ಹೊರಟಾಗ ಹೊರಟ ಹೊತ್ತಿನ ದರ್ಶನ ಹೇಗಿತ್ತು ಅಂತ ವಿವರಿಸಿದರು. ಮುಂದಕ್ಕೆ ಚಾಚಿದ ಎರಡು ಕೈಗಳು, ಬಿಡಿಸಿದ ಐದು ಬೆರಳುಗಳು, ಹೆಡೆ ಎತ್ತಿದ ಸರ್ಪಗಳಂತೆ ಐದೈದು ಹೆಡೆಗಳನ್ನೆತ್ತಿದ ಎರಡು ಸರ್ಪಗಳು ಪರ್ವತದ ಗುಹೆಯ ಪಾರ್ಶ್ವದಿಂದ ಎದ್ದು ಬಂದಿವೆ ಅನ್ನುವ ಹಾಗೆ ವಿಸ್ತಾರವಾದ ಶರೀರದ ಹನುಮಂತ ಆಕಾಶದಲ್ಲಿ ಹೀಗೆ ಕಂಡ ಅನ್ನುವ ಸಂಗತಿಯನ್ನು ಹೇಳಿದ್ರು. ಅದರ ಜೊತೆಗೆ ಶಸ್ತ್ರವಿಲ್ಲದೆ ಶತ್ರುಗಳ ಮನೆಗೆ ಹನುಮಂತ ಪ್ರವೇಶಿಸಿದನೋ ಅಂತ ಏನಾದ್ರೂ ಸಂದೇಹ ಬಂದ್ರೆ ಆ ಸಂದೇಹ ಪಡಬೇಡಿ. ಅವನು ಆಯುಧವನ್ನ ತೆಗೆದುಕೊಂಡು ಹೋಗಿಲ್ಲ ಅಂತ ಭಾವಿಸಬೇಡಿ. ಒಂದೇ ಆಯುಧವನ್ನ ಹಿಡಿದುಕೊಂಡು ಯುದ್ಧದಲ್ಲಿ ಗೆದ್ದು ಬಂದವ ಇಂದ್ರ ಏಕವಜ್ರನಾಗಿ ಒಂದೇ ವಜ್ರವನ್ನು ಉಪಯೋಗಿಸಿಯೇ ಶತ್ರುಗಳನ್ನ, ಅಂದ್ರೆ ಒಂದಲ್ಲದೆ ಇನ್ನೊಂದು ಅಂತ ಗೊತ್ತಿದ್ದು ಬಳಸ್ಬೇಕು. ಆದ್ರೆ ತನ್ನ ಶತ್ರುವನ್ನು ಒಂದೇ ಆಯುಧದಿಂದ ಹೋಗಿ ಹೊಡೆದು ಹಾಕಿದ್ದಾನೆ. ಇವನತ್ರ ಅಂತಹದ್ದು 10 ವಜ್ರ ಸದೃಶವಾದ ಗುರುಗಳಿವೆ, ಇವನು ಶತ್ರುಗಳನ್ನು ಬಿಟ್ಟಾನ? ಹಾಗಾಗಿ ಶತ್ರುಗಳಿಗೆ ಗೆಲುವಾಗಿ ಬಿಡುತ್ತೆ. ಹನುಮಂತ ಏಕಾಕಿಯಾಗಿ ಹೋದವ ಅಲ್ಲಿ ಬಲಿಯಾಗ್ತಾನೆ ಅಂತನ್ನುವ ಭಾವನೆ ಬೇಕಿಲ್ಲ ಅನ್ನೋದನ್ನ ಸೂಚಿಸಿದ ಪದ್ಯ ಇದು. ಶಸ್ತ್ರಂ ವಿನಾ, ಶಸ್ತ್ರಂ ಶಸ್ತ್ರವನ್ನು ಹೊರತುಪಡಿಸಿ, ದ್ವಿತೀಯ ಏಕವಚನ ನಪುಂಸಕಲಿಂಗ, ವಿನಾ ಅವ್ಯಯ, ಶತ್ರುಪುರೀಂ ಶತ್ರೋಹ ಪುರಿ ಷಷ್ಠಿ ತತ್ಪುರುಷ ಸಮಾಸ, ಶತ್ರೋಹ ಪುರಿ ತಾಂ ಶತ್ರುಪುರೀಂ ದ್ವಿತೀಯ ಏಕವಚನ ಸ್ತ್ರೀಲಿಂಗದ ಶಬ್ದ. ಉಪೈತಿ ಉಪ ಏತಿ ಅಂತ ಉಪ ಉಪಸರ್ಗ, ಇಣಗತ ಧಾತುವಿನ ಲಟ್ ಪ್ರಥಮ ಏಕ ಏತಿ. ಮತ್ತಃ ಇದು ತಪ್ರತ್ಯಂತವಾದ ಅವ್ಯಯ, ನನ್ನಿಂದ. ಹನುಮಾನ್ ಲಿಂಗ ಪ್ರಥಮ ಏಕ ಮತು ಪ್ರತ್ಯಂತವಾದ ಶಬ್ದ ಇತಿ ಅವ್ಯಯ. ಮಾ ಅಸ್ತು ಮಾಸ್ತು, ಮಾ ಅನ್ನೋದು ನಿಷೇಧಾರ್ಥಕವಾದ ಪದ, ಅಸ್ತು ಅನ್ನೋದು ಲೋಟ್ ಪ್ರಥಮ ಏಕ. ಶಂಕಾ ಶಂಕಾ ಸ್ತ್ರೀಲಿಂಗ ಪ್ರಥಮ ಏಕ. ನನು ಏಕವಜ್ರಃ ನನ್ವೇಕವಜ್ರಃ ಎಣ್ ಸಂಧಿ. ಏಕಃ ವಜ್ರಃ ಯಸ್ಯ ಸಹ ಏಕವಜ್ರಃ ಪುಲ್ಲಿಂಗ ಪ್ರಥಮ ಏಕ. ರಿಪುಂ ಸ್ವರಿಪುಂ ಏತಿ ಹೊಂದುತ್ತಾನೆ, ಲಟ್ ಪ್ರಥಮ ಏಕ. ಏತಿ ಇತಃ ಯಂತಿ. ವಜ್ರೀ ವಜ್ರ ವಜ್ರಃ ಅಸ್ಯ ಅಸ್ತಿ ಇತಿ ವಜ್ರೀ. ಅಸ್ಯ ದಶಾ ಘೋರಾಃ ನಖ ನಾಮ ವಜ್ರಾಃ. ದಶ ನಿತ್ಯ ಬಹುವಚನ ಅಂತ ಪುಲ್ಲಿಂಗ ಪ್ರಥಮ ಏಕ. ಆಸ್ಯ ಸಾರಿ ಅಸ್ಯ ಇವನ ಷಷ್ಠಿ ಏಕ. ಘೋರಾಹ ಭಯಂಕರವಾದ ಪುಲ್ಲಿಂಗ ಪ್ರಥಮ ಬಹು. ನಖನಾಮ ವಜ್ರಾಹ ನಖ ಇತಿ ನಾಮ ನಖನಾಮ, ನಖನಾಮ ಏಷಾಂತೆ ನಖನಾಮಾಹ ನಾಮ ನಾಮಃ ನಖನಾಮ ವಜ್ರಾಹ ಪುಲ್ಲಿಂಗ ಪ್ರಥಮ ಬಹು. ಅದು 10 ಇರುವುದಾದ್ರಿಂದಾಗಿ ನಖನಾಮ ವಜ್ರಾಹ ಅಂತ ಬಹುವಚನ ಬಂತು. ಪುಲ್ಲಿಂಗ ಪ್ರಥಮ ಬಹು. ನಖ ಇತಿ ನಾಮ ನಖನಾಮ, ನಖನಾಮ ವಜ್ರಾಹ ತೇ ಅವುಗಳು ದಶ, ಆದ್ರಿಂದಾಗಿ ಅದು 10 ಅನ್ನೋದಕ್ಕೋಸ್ಕರ ಆ ಮಾತು ಬಂತು. ಅಲ್ಲಿಗ 21ನೇ ಶ್ಲೋಕ ಮುಕ್ತಾಯ ಆಯಿತು. ಯಾರಾದ್ರೂ ಓದ್ತೀರ ಒಮ್ಮೆ? ಗುರುರಾಜ ಓದು.
ಗುರುರಾಜ ಓದ್ತೀಯಾ?
ಅವರಿಲ್ಲ ಆಚಾರ್ಯರೇ.
ಕೇಳಿಸ್ತಿದ್ಯಾ?
ಆಂ, ಶ್ರೂಯತೆ.
ಹಾ, ಓದಿ.
ಶಸ್ತ್ರಂ ವಿನಾ ಶತ್ರುಪುರೀಮುಪೈತಿ ಮತ್ತೋ ಹನುಮಾನಿತಿ ಮಾಸ್ತು ಶಂಕಾ ನನ್ವೇಕವಜ್ರೋ ರಿಪುಮೇತಿ ವಜ್ರೀ ದಶಾಸ್ಯ ಘೋರಾ ನಖನಾಮ ವಜ್ರಾಃ.
ಪಾತರೆಗಿತ್ನಾ? ಸರಿ. ಮುಂದಿನ ಶ್ಲೋಕ ನಾನೇ ಓದ್ತೇನೆ, ಯಾಕೋ ನಿಮ್ಗೆ ಕೇಳಿಸ್ತಾ ಇಲ್ಲ ಅನ್ಸುತ್ತೆ, ಸ್ಪಷ್ಟ ಕೇಳಿಸ್ತಿಲ್ಲ. ಸಹೋದಯೇ ತಾಮುದಯಾದ್ರಿಶೃಂಗೇ ರವಿ ಯದಿದ್ವೌ ನವಧಾತು ತಾಮ್ರೆ ತರ್ಹಿ ಕ್ಷಣೇ ತಾಮ್ರತರೆ ತಪ್ರ ಸುವೃತ್ತೆ ತಾಮ್ರಾರನಾಸ್ಯಾಸ್ಯ ವಿಡಂಬಯೇತಾಂ. ನಿಮ್ಗೆ ಕೇಳಿಸ್ತಿದ್ಯಲ್ವ ಎಲ್ರಿಗೂ? ಅಸ್ಪಷ್ಟ ಇದೆಯಾ?
ಕೇಳಿಸ್ತಿದೆ, ಸ್ಕ್ರೀನ್ ಅಲ್ಲಿ ಬೇರೆ ಕಾಣಿಸ್ತಿದೆ.
ಕ್ಲೀನ್ ಆಗಿ ಕೇಳಿಸ್ತಿಲ್ವಾ?
ಹಾ, ಸ್ಕ್ರೀನ್ ಅಲ್ಲಿ ಬೇರೆ ಶ್ಲೋಕ ಕಾಣಿಸ್ತಿದೆ.
ಹ್ಮ್.
ಯಾವ ಶ್ಲೋಕ?
22.
ಅದೇ 22.
ಕೇಳಿಸ್ತಿದೆಯಾ? ಕೇಳಿಸುತ್ತಿದೆಯೇ?
ಕೇಳಿಸುತ್ತಿದೆ ಆಚಾರ್ಯರೇ.
ಹಾ, ಸರಿ. ಹೊಸದಾದ ಧೂಳಿನ ಕೆಂಬಣ್ಣದ ರಾಶಿ ಹನುಮಂತ ಎದ್ದಾಗ ಬೆಟ್ಟದ ಒತ್ತಡಕ್ಕೆ ಎದ್ದು ಬಂದ ಧೂಳಿನ ರಾಶಿ, ಆ ಬೆಟ್ಟದ ನಡುವೆ ಒಟ್ಟೊಟ್ಟಿಗೆ ಎರಡೆರಡು ಸೂರ್ಯರು ಎದ್ದು ಬಂದಿದ್ದಾರೆ ಅನ್ನುವ ಹಾಗೆ ಕಾಣ್ತಾ ಇದೆ ಅಂತ ಹೇಳ್ತಿದ್ದಾರೆ. ಮೊದಲೇ ಒಬ್ಬ ಸೂರ್ಯ ಆಗ ಉದಯಿಸಿದ್ದ ಬೆಟ್ಟದ ಎಡೆಯಲ್ಲಿ, ಈಗ ಇನ್ನೊಬ್ಬ ಅದೇ ತರದ ಧೂಳಿನ ಕಣಗಳಿಂದ ತುಂಬಿದ ಮೈಯವನಾಗಿ ಕೆಂಬಣ್ಣದಿಂದ ಆಕಾಶಕ್ಕೆ ನೆಗೆದ ಒಂದು ಬೆಟ್ಟದಂತಿನ ಈ ವಸ್ತು ಮತ್ತೊಬ್ಬ ಸೂರ್ಯನು ಜೊತೆಗೇ ಎದ್ದಿದ್ದಾನೆ ಅನ್ನುವ ಹಾಗೆ ಆ ಮುಖವೂ ಕೆಂಪು, ರಕ್ತಾನನ, ಆ ತಾಮ್ರದ ತೀವ್ರವಾದ ಬಣ್ಣದಿಂದ ಕೂಡಿದ ಹನುಮನ ಶರೀರದಿಂದ ಮತ್ತೊಂದು ಸೂರ್ಯ ಉದಿಸಿದ ಅನ್ನುವ ಭ್ರಮೆಯನ್ನ ಹುಟ್ಟಿಸುವಂತೆ ಅನುಕರಣೆ ಮಾಡುವಂತೆ ಕಾಣ್ತಾ ಇದೆ ಅಂತ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ದ್ವೌ ರವಿ ನವಧಾತು ತಾಮ್ರೆ ಉದಯಾದ್ರಿ ಶೃಂಗೆ ಸಹ ಉದಯೇತಾಂ. ನವಧಾತು ತಾಮ್ರೆ, ರಕ್ತಮಯವಾದ ಉದಯಾದ್ರಿ ಶೃಂಗೆ, ಹುಟ್ಟುವ ಸೂರ್ಯ ಹುಟ್ಟುವ ಯಾವ ಬೆಟ್ಟದ ಎದುರುಗಡೆ ನಮಗೆ ನೋಡ್ತೀವೋ ಅಲ್ಲಿಂದ ಹುಟ್ಟಿದಾಗ ಕಾಣುತ್ತೆ. ಅಲ್ಲಿಂದ ಇನ್ನು ಮುಂದೆ ಆ ಬೆಟ್ಟಕ್ಕೆ ಹೋದ್ರೆ ಅಲ್ಲಿ ಮತ್ತೊಂದು ಬೆಟ್ಟ ಕಾಣುತ್ತೆ, ಅದರ ಬುಡದಿಂದ ಹುಟ್ಟಿದಾಗ ಬರುತ್ತೆ. ಇಲ್ಲಿ ಒಂದು ದಿಕ್ಕಿನಿಂದ ನೋಡುವಾಗ ಆ ಬೆಟ್ಟದ ಬುಡದಲ್ಲಿ ಸೂರ್ಯ ಉದಯಿಸ್ತಾ ಇದ್ದಾನೆ ಅಂತ ಪಶ್ಚಿಮದ ದಿಕ್ಕಿನಿಂದ ನೋಡುವವರಿಗೆ ಕಾಣುತ್ತೆ. ಹನುಮಂತ ಆಗ್ಲೇ ಹೊರಟವನಾದ್ರಿಂದ ಆ ಬೆಟ್ಟದ ಮೇಲೆ ಆಗ್ಲೇ ಒಂದು ಬದಿಯಿಂದ ಸೂರ್ಯ ಎದ್ದು ನಿಂತದ್ದನ್ನ ನೋಡುವವರಿಗೆ ಈ ಸೂರ್ಯನ ಸಾಮರ್ಥ್ಯ ಉಳ್ಳ ಬೆಳಕಿನ ಶರೀರನಾದ ಹನುಮಂತ ಆಗಸಕ್ಕೆ ನೆಗೆದದ್ದನ್ನ ನೋಡಿ ಎರಡು ಸೂರ್ಯರು ಉದಯಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅತ್ಯಂತ ಸೂಕ್ಷ್ಮವಾದ ಹೊಸ ಶಿಲೆಗಳು ಕೆಮ್ಮಣ್ಣದಿಂದ ಉದಯದ ದಿಕ್ಕಿನಿಂದ ಬೆಟ್ಟದ ಎಡೆಯಲ್ಲಿ ಅದರ ತುದಿಯನ್ನ ದಾಟಿ ಎರಡು ಸೂರ್ಯರು ಒಟ್ಟಿಗೆ ಯುಗಪತ್ ಉದಯೇತಾಂ, ಒಟ್ಟೊಟ್ಟಿಗೆ ಎದ್ದು ಬರ್ತಾ ಇದ್ದಾರೆ ಅನ್ನೋದನ್ನ ಅನುಭವಿಸಿ ಅದರಲ್ಲಿ ತರ್ಹಿ ಈ ಕ್ಷಣೆ, ಹೀಗೆ ಒಂದು ವೇಳೆ ಎರಡು ಸೂರ್ಯರು ಉದಯಿಸಿದ್ದಾರೆ ಅನ್ನುವ ಕೆಮ್ಮಣ್ಣದ ಆಕೃತಿಯ ಜೊತೆಗೆ ಇನ್ನೊಂದು ಅಂಶವನ್ನ ಹೇಳ್ತಾ ಇದ್ದಾರೆ. ಹನುಮಂತನ ಮೋರೆ ಕೆಂಬಣ್ಣದ್ದು, ಅತಿಶಯವಾದ ತಾಮ್ರದಿಂದ ಕೂಡಿರುವಂತದ್ದು. ಅತಿರಿಕ್ತೆ ಸುವೃತ್ತೆ ಈ ಕ್ಷಣೇ ನಯನೇ ವಿಡಂಬಯೇತಾಂ, ಇವರು ಸೇರಿ ಅತ್ಯಂತ ದೊಡ್ಡ ಏನೋ ಒಂದು ಹಗರಣ ಮಾಡಿದ ಹಾಗೆ ಉಳಿದವರು ಕಲ್ಪಿಸಿದ್ರೆ, ಹನುಮಂತ ಹಾರಿದಾಗ ಅದು ಕೆಂಬಣ್ಣ ಸಹಜವಾಗಿತ್ತು. ಅವನೇನು ಬೆಟ್ಟವನ್ನ ಪುಡಿಗಟ್ಟುವ ಯೋಚನೆಯಿಂದ ಹಾರಿದ್ದಲ್ಲ. ಎಲ್ಲರಿಗೂ ಡೌಟು, ಏನೋ ಪುಡಿಗಟ್ತಾ ಇದ್ದಾರೆ, ಸೇತುವೆ ಹೊಡಿತಾರೆ, ಇನ್ನೇನೋ ಮಾಡ್ತಾರೆ. ಕೆಲವೆಲ್ಲ ಸೀಕ್ರೆಟ್ ಹೇಳಿದ್ರೆ ಅಲ್ಲಿ ಇನ್ನೊಂದೇನೋ ಅನರ್ಥ ನಡೆಸಿ ಅದನ್ನ ಆಗದಂತೆ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಕೆಲವು ಕೆಲಸಗಳನ್ನ ಮತ್ತೆ ಎಲ್ಲರ ಹತ್ರ ಹೇಳಿ ಮಾಡ್ಲಿಕ್ಕಿಲ್ಲ, ಮಾಡಿದ್ಮೇಲೆ ಅದೊಂದೇ ಫೈನಲ್. ಹಾಗೆ ಹನುಮಂತ ಹಾರಿದಾಗ ಸುತ್ತ ಇದ್ದವರೆಲ್ಲ ಏನಿದು ಇಂಥದ್ದು ಇನ್ನೊಂದು ಒಟ್ಟೊಟ್ಟಿಗೆ ಸೂರ್ಯ ಚಂದ್ರ ಇರ್ಬೇಕಾದ್ರೆ ಎರಡೆರಡು ನಿಮಿತ್ತಗಳು ಆಕಾಶದಲ್ಲಿ ದಾಳಿ ಮಾಡ್ತಾ ಇವೆ ಅನ್ನೋ ಕಾರಣಕ್ಕೆ ಹೆದರದೆ ಇದು ಕೂಡ ದಾರಿಯಲ್ಲಿ ಒಂದು ಹಗರಣ, ಇದು ಕೂಡ ಸರಿ ಹೋಗುತ್ತೆ ಅಂತ ಧೈರ್ಯ ತುಂಬಿ ಹೇಳಿದವರು.
ನವ ಆಕೃತಿಯಿಂದ ಪ್ರಪಂಚವನ್ನ ಸೆಳೆದಂತಹ ಹನುಮಂತ ಮತ್ತೊಂದು ಸೂರ್ಯನಂತೆ ಕಾಣ್ತಾ ಇದ್ದಾನೆ ಅನ್ನುವಾಗ ಅರಳಿದ ಕಂಗಳಿಗೆ ವಿಡಂಬಯೇತಾಂ, ಎರಡನೇ ಸೂರ್ಯನೇ ಬಂದ ಅನ್ನುವ ಹಾಗೆ ಕಾಣ್ತಾ ಇದ್ದಾನೆ ಅನ್ನೋದು ಇಷ್ಟು ಈ ಪದ್ಯದ ಅಭಿಪ್ರಾಯ. ಸಹೋದಯೇತಾಂ ಉದಯೇತಾಂ ಉದಯೇ ಉದಯೇತಾಂ ಉದಯೇ ತುದಯೇತಾಂ ಉದಯೇಯುಹು ಉದಯೇರನ್ ಅಂತ ಆಗುತ್ತೆ. ವಿಧಿಲಿಂಗ್ ಪ್ರಥಮ ಏಕ. ತೈಹಿ ಉದಯಾದ್ರಿ ಶೃಂಗೆ, ಉದಯಾದ್ರಿ ಅಂದ್ರೆ ಸೂರ್ಯೋದಯ ಆಗುವ ಜಾಗ, ಅದರ ತುದಿ. ಉದಯಾದ್ರೇಹ ಶೃಂಗೆ ಸಪ್ತಮಿ ಏಕ, ರವಿ ದ್ವಿವಚನ ಏಕ, ಸಾರಿ ಪ್ರಥಮ ವಿಭಕ್ತಿ ದ್ವಿವಚನ, ಯದಿ ಅವ್ಯಯ ದ್ವೌ ಮತ್ತೆ ದ್ವಿವಚನ, ನವಧಾತಾಮ್ರೇ ಸಪ್ತಮಿ ಏಕ, ತರ್ಹಿ ಅವ್ಯಯ, ಈಕ್ಷಣೆ ಸಪ್ತಮಿ ಏಕ, ತಾಮ್ರತರೆ ಸುವೃತ್ತೆ ಸಪ್ತಮಿ ಏಕ, ತಾಮ್ರಾನನಾಸ್ಯ ತಾಮ್ರದಂತಹ ಕೆಂಬಣ್ಣದ ಆನನ ಯಾರಿದೆಯೋ ಅವನು, ತಾಮ್ರದಂತೆ ಮೋರೆ ಉಳ್ಳವ. ಸೂರ್ಯನ ಅತಿಶಯೇನ ತಾಮ್ರ ಇದ್ರೆ ತಾಮ್ರ ತಾಮ್ರಾನನ ಅಸ್ಯ ವಿಡಂಬೇತ ಅತಿಶಯೇನ, ಅದನ್ನ ಹೆಚ್ಚಿನ ಅರ್ಥದಲ್ಲಿ ಶಬ್ದವನ್ನ ತಾಮ್ರ ತರ ಅನ್ನುವ ಅರ್ಥದಲ್ಲಿ ಬಳಸ್ತಾರೆ. ಸಪ್ತಮಿ ಅದು ಕೂಡ. ಅಸ್ಯ ಷಷ್ಠಿ ಏಕ ವಿಡಂಬಯೇತಾಂ ವಿಡಂಬಯೇತಾಂ ವಿಡಂಬಯೇ ಅಂದ್ರೆ ಅದು ದ್ವಿವಚನದ ರೂಪ. ವಿಡಂಬಯತಾಂ ವಿಡಂಬಯೇತಾಂ ವಿಡಂಬಯಂತಾಂ ಅಂತ. ಇದ್ರಲ್ಲಿ ಏನಾದ್ರು ಡೌಟ್ ಇದೆಯಾ? ಅರ್ಧೋದ್ಗತೆ ಇಂದ್ರುಕಲೇವ ದ್ವೇ ದಂಷ್ಟ್ರೇ ಅಮುಷ್ಯ ಸ್ಫಟಿಕ ಸ್ಫುಟಾಬೆ ತದ್ಭಕ್ತಿ ಬದ್ಧ್ವಾ ಸ್ಥಿರ ಯೋಗ ಭಾಜಾಂ ಸುಖಾಯ ದುಃಖಾಯ ವಿಭೋ ವಿಯೋಗ ಭಾಜಾಂ. ಅರ್ಧ ಎದ್ದೇಳ್ಬೇಕಾದ್ರೆ ಅವನ ಮೋರೆ ಆಕಾಶಕ್ಕೆ ತಾಕಿ ನಿಂತಿದೆ. ಅವನ ಆ ಸಿಟ್ಟಿಗೆ ಹಲ್ಲನ್ನ ಕಚ್ಚಿ ಹಿಡಿದಾಗ ಕೋರೆದಾಡೆಗಳು ಎರಡು ದ್ವೇ ದಂಷ್ಟ್ರೇ ಅಮುಷ್ಯ ಸ್ಫಟಿಕ ಸ್ಫುಟಾಬೆ, ಸ್ಫಟಿಕದಂತೆ ಅತ್ಯಂತ ಸ್ವಚ್ಛವಾದ ರೂಪದ ಎರಡು ದಂತಗಳು ಹೊರಭಾಗಕ್ಕೆ ಚಾಚಿ ನಿಂತಿವೆ. ತದ್ಭಕ್ತಿ ಬದ್ಧ್ವಾ ಸ್ಥಿರಯೋಗ ಭಾಜಾಂ, ಸಾತ್ವಿಕವಾದ ಭಕ್ತಿ ಅನ್ನುವಂತಹ, ಭಗವಂತನಲ್ಲಿ ಇಟ್ಟ ಪ್ರೀತಿ ಅನ್ನುವಂತಹ ವಧು ಸ್ಥಿರಯೋಗ ಭಾಜಾಂ ಸುಖಾಯ ವಿಯೋಗ ಭಾಜಾಂ ದುಃಖಾಯ. ಭಗವಂತನನ್ನ ಅತ್ಯಂತ ಪ್ರೀತಿಸುವ ಭಗವತ್ ಸಂಘ ಸಂಗಿಯನ್ನ ಅಪೇಕ್ಷೆ ಪಡುವವನಿಗೆ ಸುಖಾಯ, ಈ ಭಕ್ತಿ ಎನ್ನುವ ವಧುವಿನ ಜೊತೆಗೆ ದಾಡೆಯಿಂದ ದುಷ್ಟರಿಗೆ ಅವನ ಭಕ್ತಿ ಕಷ್ಟ ಕೊಡುತ್ತಾ ಇದೆ, ಸಜ್ಜನರಿಗೆ ಅವರ ಭಕ್ತಿ ಅತ್ಯಂತ ಪ್ರೀತಿ ಹುಟ್ಟಿಸ್ತಾ ಇದೆ. ಸಜ್ಜನರ ಭಕ್ತಿ ಅತ್ಯಂತ ವಿಶಿಷ್ಟವಾದದ್ದು, ದುರ್ಜನರ ಭಕ್ತಿ ಅನ್ನೋದು ಸ್ವಾರ್ಥದಿಂದ ಕೂಡಿದ್ದು, ಆದ್ಮ್ಯಾಗದು ದುಃಖಾಯ. ಹನುಮಂತನಿಗೆ ತನಗೇನೋ ಸಿಗುತ್ತೆ, ಇದರಿಂದ ತನಗೆ ಹೆಸರು ಬರುತ್ತೆ, ಇದು ಯಾವುದನ್ನು ಯೋಚಿಸಿಲ್ಲ. ರಾಮನ ಕಾರ್ಯಕ್ಕಾಗಿ ಎಷ್ಟು ದೂರಕ್ಕೆ ಬೇಕಾದರೂ ಹೋಗುವ ಪರಿಸ್ಥಿತಿ ಬಂದ್ರೆ ಅದನ್ನ ನಾನು ನಡೆಸ್ತೇನೆ ಅನ್ನೋದು ಅವನ ಸಂಕಲ್ಪ. ಆ ಸಂಕಲ್ಪದಿಂದ ಭಗವಂತನಲ್ಲಿ ಇರುವ ಭಕ್ತಿಯ ಜೊತೆಗೆ ಹೊರಟಿದ್ದಾನೆ. ಈ ಭಕ್ತಿಯಿಂದ ಬಹಳ ಜನಕ್ಕೆ ತೊಂದರೆ ಆಗ್ಬೋದು. ದೇವರನ್ನ ದೂರ ಇಡಬೇಕು ಅಂತ ಬಯಸುವವನಿಗೆ ಹನುಮಂತನ ಭಕ್ತಿ ವಿಯೋಗ ಭಾಜಾಂ ದುಃಖಾಯ. ಆದ್ರೆ ಸ್ಥಿರಯೋಗ ಭಾಜಾಂ, ಭಗವಂತನನ್ನ ಸ್ಥಿರವಾಗಿ ಹೃದಯದಲ್ಲಿ ಧಾರಣೆ ಮಾಡಬೇಕು ಅಂತ ಬಯಸಿ ಬದುಕಿದ ಮಹನೀಯರಿಗೆ ಸುಖಾಯ, ಅದು ಸುಖಕ್ಕೆ ಕಾರಣವಾಗುವಂತ ರೀತಿಯಲ್ಲಿ ಇದೆ ಅನ್ನೋದನ್ನ ಆ ಪದ್ಯ ಹೇಳುತ್ತೆ. ನಿಮ್ಗೆ ಪದ್ಯ ಕಾಣಿಸ್ತಿದ್ಯಾ? ನನಗೆ ಪದ್ಯ ಹೊರಟೋಯ್ತು. ಇರ್ಲಿ, ಅಲ್ಲೇ ನೋಡಿ, ಪುಸ್ತಕ ತೆಗಿಬೇಕು. ಅರ್ಧೋದ್ಗತೆ, ಅರ್ಧ ಭಾಗ ಉದಿತೆ, ಮೇಲ್ಭಾಗಕ್ಕೆ ಬೆಟ್ಟದಿಂದ ಮೇಲಕ್ಕೆ ತಲೆ ಎತ್ತಿ ನೋಡ್ತಾ ಇರ್ಬೇಕಾದ್ರೆ ಅರ್ಧ ಉದ್ಗತೆ. ಇಂದು ಕಲೆ, ಆ ಕೋರೆ ದಾಡೆಗಳೆರಡು, ಇಂದು ಇಂದು ಅಂದ್ರೆ ಚಂದ್ರ, ಚಂದ್ರನ ತುಂಡು ಭಾಗಗಳೆನ್ನುವಂತೆ ಎರಡು ದಿಕ್ಕಿಗೆ ಚಂದ್ರ ಇಬ್ಬರಾಗಿ ಹುಟ್ಟಿದ್ದಾರೋ ಏನು ಅನ್ನುವ ಹಾಗೆ ಕಾಣ್ತಾ ಇದೆ. ದ್ವೇ ದಂಷ್ಟ್ರೆ, ಅದು ಸ್ಫಟಿಕದಂತೆ ಅತ್ಯಂತ ಸ್ಫುಟಾಬೆ, ಸಪ್ತಮಿ ಭಕ್ತಿ ಅಲ್ಲ, ಪ್ರಥಮ ವಿಭಕ್ತಿ ದ್ವಿವಚನ. ದ್ವೇ ಇಂದು ಕಲೆ, ಅರ್ಧೋದ್ಗತೆ, ಸ್ಫಟಿಕ ಸ್ಫುಟಾಬೆ, ಇದೆಲ್ಲವೂ ಕೂಡ ದ್ವಿವಚನದ ರೂಪ. ಯಾಕಂದ್ರೆ ಎರಡು ಕೋರೆದಾಡೆಗಳಾದ್ರಿಂದಾಗಿ ದ್ವಿವಚನದ ರೂಪ. ಸದ್ಭಕ್ತಿ ವಧ್ವ, ಭಗವಂತನಲ್ಲಿ ಭಕ್ತಿ ಎನ್ನುವ ವಧುವಿನ ಜೊತೆಗೆ ಹನುಮಂತ ಲಂಕೆಗೆ ಭಗವತ್ ಸಹಾಯಕನಾಗಿ ಲೋಕದ ಯಾವ ಸಹಾಯವೂ ಇಲ್ಲದೆ, ಬೇರೆಯವರ ಸಹಾಯ ಇಲ್ಲದೆ ಸಾಗ್ತಾ ಇದ್ದಾನೆ. ಆದರೆ ಅವನು ಸಾಗುವಾಗ ಅವನ ಭಕ್ತಿ ಭಾವವನ್ನೆಲ್ಲ ಸಾಧ್ಯವಿದ್ದಲ್ಲೆಲ್ಲ, ಅವಕಾಶ ಇದ್ದಲ್ಲೆಲ್ಲ ಅದನ್ನ ಲೋಕಕ್ಕೆ ಇರ್ತಾನೆ. ಅಂತ ಸಂದರ್ಭದಲ್ಲಿ ಸದ್ಭಕ್ತಿ ಭಾಜರಾದ್ರೆ ಸುಖ ಆಗ್ತದೆ. ವಧ್ವಾ ತೃತೀಯ ಭಕ್ತಿ ಏಕವಚನ. ಸ್ಥಿರಯೋಗ ಭಾಜಾನ್ ಸ್ಥಿರಂ ಸ್ಥಿರೋಯೋಗ ಸ್ಥಿರಯೋಗ ಸ್ಥಿರಯೋಗ ಸ್ಥಿರಯೋಗಂ ಭಜಂತೀತಿ ಸ್ಥಿರಯೋಗ ಭಾಕ್, ಅದರ ಷಷ್ಠಿ ಬಹುವಚನ ಸ್ಥಿರಯೋಗ ಭಾಜಾನ್. ಸುಖಾಯ ದ್ವಿತೀಯ ಭಕ್ತಿ ಏಕವಚನ ಅಂತ ಇಟ್ಕೊಂಡಿದ್ದೇನೆ. ದುಃಖಾಯ ಚತುರ್ಥಿ ಏಕ ವಿಯೋಗ ಭಾಜಾನ್ ಹಿಂದೆ ಭಕ್ ಅಂತ ಭಾಕ್ ಅಂತ ಬಂದಿತ್ತು, ಈಗ ವಿಯೋಗ ಭಾಕ್. ಸುಖಾಯ ದುಃಖ ಎರಡು ಚತುರ್ಥಿ ಭಕ್ತಿ ಏಕವಚನ. ವಿಯೋಗ ಭಾಜಾಂ ಸ್ಥಿರಯೋಗ ಭಾಜಾಂ ಎರಡೂ ಕೂಡ ಷಷ್ಠಿ ವಿಭಕ್ತಿ ಬಹುವಚನ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ.